ನಮಸ್ಕಾರ. ತಾಳಿ ಕಟ್ಟಿದ ಹೆಂಡತಿಗೆ ಮೋಸ ಮಾಡಿ, ಪರಸ್ತ್ರೀ ಸವಾಸ ಮಾಡಿ ಹಣ ಎಲ್ಲ ಕಳೆದುಕೊಳ್ಳುವ ಗಂಡಸರ ರಾಶಿ ನಕ್ಷತ್ರಗಳು ಯಾವ್ಯಾವು? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ತಾಳಿ ಕಟ್ಟಿದ ಹೆಂಡತಿಗೆ ಮೋಸ ಮಾಡಿಬಿಟ್ಟು ಪರಸ್ತ್ರೀ ಸವಾಸ ಮಾಡಿ ಈ ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ, ಪರಸ್ತ್ರೀ ಒಂದು ಸವಾಸ, ಈ ಲವ್ವು ಇನ್ನೊಂದು ಮತ್ತೊಂದು ಮಾಡಿಬಿಟ್ಟು ಹಣ, ಬಂಗಾರ, ಆಸ್ತಿಗಳು ಎಲ್ಲ ಕಳೆದುಕೊಳ್ಳುವ ಗಂಡಸರ ರಾಶಿ ನಕ್ಷತ್ರಗಳು ಯಾವ್ಯಾವಪ್ಪ ಅಂತಂದರೆ, ಈ ಗಂಡು ಮೂಲ ನಕ್ಷತ್ರಗಳು ಅಂತ ಹೇಳ್ತೀವಿ. ಗಂಡು ಮೂಲ ನಕ್ಷತ್ರಗಳು ಯಾವ್ಯಾವಪ್ಪ? ಈ ಮೇಷರಾಶಿ ಅಶ್ವಿನಿ ನಕ್ಷತ್ರ, ಸಿಂಹರಾಶಿ ಮಘ ನಕ್ಷತ್ರ, ಧನಸ್ಸು ರಾಶಿ ಮೂಲ ನಕ್ಷತ್ರ, ಕಟಕ ರಾಶಿ ಆಶ್ಲೇಷ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಮೀನ ರಾಶಿ ರೇವತಿ ನಕ್ಷತ್ರ. ಇನ್ನು ಕುಂಭರಾಶಿ ಶತಭಿಷ ನಕ್ಷತ್ರ, ಮಿಥುನ ರಾಶಿ ಆರಿದ್ರ ನಕ್ಷತ್ರ, ಸಿಂಹರಾಶಿ ಪುಬ್ಬ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ಧನಸ್ಸು ರಾಶಿ ಪೂರ್ವಾಷಾಢ ನಕ್ಷತ್ರ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ. ಈ ಒಂದು ರಾಶಿ ನಕ್ಷತ್ರದವರು ಈ ಹೆಂಡತಿಗೆ ಮೋಸ ಮಾಡಿ ಪರಸ್ತ್ರೀ ಸವಾಸಕ್ಕೆ ಬಿದ್ದು ಹಣ ಎಲ್ಲ ಕಳೆದುಕೊಳ್ಳುವ ಚಾನ್ಸಸ್ಸು ಮೇಜರ್ ಆಗಿರುತ್ತೆ. ಒಂದು 100ಕ್ಕೆ 20 to 30% of the peoples. ಯಾಕೆ ಈ ರೀತಿ ಆಗುತ್ತೆ ಅದನ್ನು ತಿಳ್ಕೊಬೇಕು. ನೋಡಿ, ಅವರವ್ರದ್ದು ಒಂದು ಜಾತಕಗಳಲ್ಲಿ ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ ಐದನೇ ಮನೆ ಬಂದಾಗ, ಐದನೇ ಮನೆ ಬಂದು ಪ್ರೀತಿ ಪ್ರೇಮದ ಮನೆ, ಲವ್ವಿನ ಮನೆ, ಆಕರ್ಷಣೆಯ ಮನೆ. ಏಳನೇ ಮನೆ ಬಂದು ಆಪೋಸಿಟ್ ಮನೆ, ಸಂಗಾತಿಯ ಮನೆ, ಲೈಂಗಿಕ ಆಸಕ್ತಿಯ ಮನೆ. ಏಳನೇ ಮನೆ ಪತಿಪತ್ನಿ ಸ್ಥಾನ ಅಂತ ಹೇಳ್ತೀವಿ. ಈ ಜೊತೆಗೆ ಎಂಟನೇ ಮನೆ, 12ನೇ ಮನೆ, ಐದನೇ ಮನೆ, ಏಳನೇ ಮನೆ, ಎಂಟನೇ ಮನೆ, 12ನೇ ಮನೆಗಳು ದಶಾಭುಕ್ತಿಗಳಲ್ಲಿ ಬಂದಾಗ ಈ ಪರಸ್ತ್ರೀ ಸವಾಸ ಮಾಡೋದು, ಲವ್ ಮಾಡೋದು, ಅಫೇರ್ ಇಟ್ಕೊಳ್ಳೋದು, ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ ಇವೆಲ್ಲ ಒಂದು ಬಂದುಬಿಡುತ್ತೆ. ಅದರಲ್ಲೂ ಏನನ್ನ ಚಂದ್ರದಶ ನಡೀತಿದ್ರೆ ನಿಮಗೆ, ಚಂದ್ರ ಅಂದರೆ ಮನಸ್ಸಿನ ಕಾರಕ. ಮತ್ತು ರಾಹು ದಶೆ ನಡೀತಿದ್ರೆ ರಾಹು ಬಂದು ಟ್ರಿಗರ್ಗೆ ಕಾರಕ, ಆಸೆ ಕಾರಕ ರಾಹು. ಮತ್ತು ಬುಧ ದಶೆ ನಡೀತಿದ್ರೆ ಬುದ್ಧಿಕಾರಕ, ಶುಕ್ರ ವೀರ್ಯಕಾರಕ, ಲೈಂಗಿಕ ಕಾರಕ ಅಂತೀವಿ. ಜೊತೆಗೆ ಈ ಗುರು ದಶೆ ಅಥವಾ ಶನಿ ದಶೆ, ಈ ದಶಾ ಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಚಂದ್ರ, ರಾಹು, ಬುಧ, ಶುಕ್ರ ಗುರು ಮತ್ತು ಶನಿ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಈ ಒಂದು ಗ್ರಹದ ಒಂದು ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಬಂದುಬಿಟ್ರೆ ಖಂಡಿತವಾಗ್ಲೂ 100ಕ್ಕೆ 20 to 30% of the peoples, especially ಪರಸ್ತ್ರೀ ಸವಾಸ, ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ, ಲವ್ವು, ಅಫೇರು ಇವೆಲ್ಲ ಹೋಗುವಂಥ ಲಕ್ಷಣಗಳು ಮೇಜರಾಗಿ ಇದ್ದೇ ಇರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.